ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಉದ್ಯಮಿ ಒಕ್ಕಲಿಗ ಘಟಕ ಸ್ಥಾಪನೆ. ಒಕ್ಕಲಿಗರು ಉದ್ಯಮ ಕ್ಷೇತ್ರ ಅವಲಂಬಿಸುವುದು ಅನಿವಾರ್ಯವಾಗಿದೆ. ಶಿಸ್ತು, ಸಂಯಮ ಹಾಗೂ ಗುಣಮಟ್ಟ ಸೇವೆ ನೀಡಿದರೆ ಒಕ್ಕಲುತನ ಮಾಡುವ ಒಕ್ಕಲಿಗರು ಸಹ ಉದ್ಯಮ ಕ್ಷೇತ್ರದಲ್ಲಿ ಯಶಸ್ಸು ಸಾಧಿಸಬಹುದು ಎಂದು ಶಾಸಕ ಕೆ. ಹರೀಶ್ ಗೌಡರವರು ತಿಳಿಸಿದರು. ಮೈಸೂರಿನ ಹುಣಸೂರು ಮುಖ್ಯ ರಸ್ತೆಯಲ್ಲಿರುವ ಲೀ ರುಚಿ ಹೋಟೆಲ್ ಫಸ್ಟ್ ಸರ್ಕಲ್ನ ಉದ್ಯಮಿ ಒಕ್ಕಲಿಗ ಮೈಸೂರು ಘಟಕ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಒಕ್ಕಲಿಗರಲ್ಲಿ ಉದ್ಯಮಿಗಳು ಕಡಿಮೆ ಇದ್ದಾರೆ. ಒಕ್ಕಲುತನ ಮಾಡಲು ಭೂಮಿ ಇಲ್ಲ. ಆದ್ದರಿಂದ ಪರಸ್ಪರ ಸಹಕಾರದಿಂದ ಒಕ್ಕಲಿಗರನ್ನು ಉದ್ಯಮಿಗಳನ್ನಾಗಿ ಮಾಡುವ ಕಾರ್ಯ ಯಶಸ್ವಿಯಾಗಲಿ ಎಂದು ಆಶಿಸಿದರು. ಬೇರೆ ದೇಶಗಳಲ್ಲಿ ಹೈನುಗಾರಿಕೆಯು ಉದ್ಯಮವಾಗಿದೆ. ಆದರೆ ನಮ್ಮ ದೇಶದಲ್ಲಿ ಅದನ್ನು ಕೃಷಿಕರೊಂದಿಗೆ ಸೇರಿಸಲಾಗಿದೆ. ಅಲ್ಲದೆ ಹೈನುಗಾರಿಕೆ ಮಾಡಲು ವಿಶಾಲ ಭೂಮಿಯೂ ಇಲ್ಲ. ಮುಂದಿನ 40 ವರ್ಷದಲ್ಲಿ ನೇಗಿಲು ನೊಗವೆಂಬ ಬಹುತೇಕ ಕಾಣೆಯಾಗಲಿದೆ. ಹಾಗಾಗಿ ಉದ್ಯಮ ಕ್ಷೇತ್ರವನ್ನು ಅವಲಂಬಿಸುವುದು ಸೂಕ್ತವಾಗಿದೆ. ಈ ನಿಟ್ಟಿನಲ್ಲಿ ಒಕ್ಕಲಿಗರನ್ನು ಉದ್ಯಮಿಗಳನ್ನಾಗಿಸುವ ಕಾರ್ಯದಲ್ಲಿ ತೊಡಗಿಸುವ ಉದ್ಯಮಿ ಒಕ್ಕಲಿಗ ವೇದಿಕೆಗೆ ಸಂಪೂರ್ಣ ಸಹಕಾರ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಇನ್ನು ವಿದ್ಯಾವಿಕಾಸ ಶಿಕ್ಷಣ ಸಂಸ್ಥೆ ಮುಖ್ಯಸ್ಥ ಕವೀಶ್ ಗೌಡ ಮಾತನಾಡಿ, ಮೈಸೂರು ಎಲ್ಲ ಬಗೆಯ ಸಂಪನ್ಮೂಲಗಳನ್ನು ಹೊಂದಿರುವ ಜಿಲ್ಲೆಯಾದರೂ ಟ್ಯಾಲೆಂಟ್ಗಳನ್ನು ಗುರುತಿಸಿ ಪ್ರೋತ್ಸಾಹ ನೀಡುವುದು ಹಿಂದೆ ಬಿದ್ದಿದೆ. ಬುದ್ಧಿವಂತರನ್ನು ಗುರುತಿಸಿ ಪ್ರೋತ್ಸಾಹಿಸುವವರೇ ಕಡಿಮೆ ಇದ್ದಾರೆ. ಆದ್ದರಿಂದ ಟ್ಯಾಲೆಂಟ್ಗಳಾಗಿದ್ದರೂ ಸೂಕ್ತ ಅವಕಾಶಗಳು ದೊರೆಯದೆ ಬೇರೆ ಬೇರೆ ನಗರ ದೇಶಗಳತ್ತ ಮುಖ ಮಾಡುತ್ತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಆರ್ಥಿಕವಾಗಿ ಸದೃಢವಾಗಬೇಕಾದರೆ ಉದ್ಯಮ ಕ್ಷೇತ್ರದಲ್ಲಿ ಸಾಧನೆಗೆ ಗುಣಮಟ್ಟದ ಸೇವೆ ಮುಖ್ಯವಾಗುತ್ತದೆ. ಅದರಲ್ಲೂ ಒಕ್ಕಲುತನ ನಂಬಿರುವ ಒಕ್ಕಲಿಗರು ಸಮುದಾಯ ಆರ್ಥಿಕವಾಗಿ ಸದೃಢವಾಗಲು ಉದ್ಯಮ ಕ್ಷೇತ್ರದತ್ತ ಬರುವುದು ಅನಿವಾರ್ಯವಾಗಿದೆ. ಸಮುದಾಯದಲ್ಲಿರುವ ಪ್ರತಿಭೆಗಳನ್ನು ಚಿಕ್ಕ ವಯಸ್ಸಿನಲ್ಲೇ ಗುರುತಿಸಿ ಪ್ರೋತ್ಸಾಹಿಸಿದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಶಕ್ತಿಯಾಗಿ ಬೆಳೀತಾರೆ. ಆದ್ದರಿಂದ ಆಧುನಿಕ ತಂತ್ರಜ್ಞಾನ ಮತ್ತು ಕೌಶಲ್ಯತೆ ಅಳವಡಿಸಿಕೊಳ್ಳಬೇಕು. ಉದ್ಯಮ ಕ್ಷೇತ್ರದಲ್ಲಿ ಯಶಸ್ಸು ಕಾಣಬಹುದು ಎಂದು ತಿಳಿಸಿದರು. ಉತ್ತಮ ಕೆಲಸ. ಶಾಸಕ ಜಿ.ಡಿ. ಹರೀಶ್ ಗೌಡರವರು ಮಾತನಾಡಿ, ಒಕ್ಕಲಿಗ ಸಮುದಾಯದ ಉದ್ಯಮಿಗಳನ್ನು ಬೆಳೆಸುವ ಹಾಗೂ ಹೊಸ ಉದ್ಯಮಗಳನ್ನು ಗುರುತಿಸುವ ನಿಟ್ಟಿನಲ್ಲಿ ಫಸ್ಟ್ ಸರ್ಕಲ್ನ ಉದ್ಯಮಿ ಒಕ್ಕಲಿಗ ಮೈಸೂರು ಚಾಪ್ಟರ್ ಚಾಲನೆ ನೀಡುತ್ತಿರುವುದು ಉತ್ತಮ ಕೆಲಸವಾಗಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ವಿಶ್ವವೇ ಭಾರತದತ್ತ ನೋಡುತ್ತಿರುವ ಕಾಲಘಟ್ಟದಲ್ಲಿ ಒಕ್ಕಲಿಗ ಸಮುದಾಯವು ಉದ್ಯಮ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಕೊಡುಗೆ ನೀಡುವಂತಾಗಿದೆ. ದೇಶದ ಪ್ರಗತಿ ಇನ್ನಷ್ಟು ವೇಗ ಪಡೆಯುತ್ತದೆ ಎಂದು ತಿಳಿಸಿದರು. ಇನ್ನು ಮೈಸೂರು ಹೋಟೆಲ್ ಮಾಲೀಕರ ಸಂಘದ ರಾಜ್ಯ ಅಧ್ಯಕ್ಷರಾದ ಶ್ರೀ ನಾರಾಯಣಗೌಡ, ಮೈಸೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷ ಕೆ.ಬಿ. ಲಿಂಗರಾಜು, ಫಸ್ಟ್ ಸರ್ಕಲ್ನ chief mentor Jairam Rayapura, hotel Lee Ruchi MD B Manjunath, ACP Gajendra Prasad, ಉದ್ಯಮಿ MN. Madan Kumar, Dubai Vokkaliga ಸಂಘದ ಗೋಕುಲ್ಗೌಡ, ಫಸ್ಟ್ ಸರ್ಕಲ್ ರಾಜ್ಯಾಧ್ಯಕ್ಷ ನಂದೀಶ್, ಜಿಲ್ಲಾಧ್ಯಕ್ಷ ಎಂ.ಕೆ. ಯಶವಂತ್ ಕುಮಾರ್, ಕಾರ್ಯದರ್ಶಿ ತ್ಯಾಗರಾಜು, ಸಿದ್ದೇಗೌಡ ಮತ್ತಿತರರು ಇದ್ದರು.
ಉದ್ಯಮ ಕ್ಷೇತ್ರದಲ್ಲಿ ಬರುವಂತಹ ಉದ್ಯಮಿಗಳಿಗೆ ಪ್ರೋತ್ಸಾಹ ನೀಡಲಾಗುವುದು ಎಂದು ತಿಳಿಸಿದರು. ವರದಿ DIAMOND Kannada TV, Mysuru.
ಈಗಾಗಲೇ ಕಳೆದ ಜನವರಿ ತಿಂಗಳಲ್ಲಿ ಮಾಡಿದ್ರು, ಮೈಸೂರಿನಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದರಿಂದ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ, ಬೆಳಿಲಿಕ್ಕೆ ಅವಕಾಶ ಸಿಗುತ್ತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾವನೆ. ಒಳ್ಳೆ ಕೆಲಸ ಮಾಡ್ತಾರೆ, ಪ್ರಾರಂಭ ಮಾಡಿದ್ದಾರೆ, ಒಳ್ಳೆಯದಾಗುತ್ತೆ.
ಸರ್, ಈ ಒಂದು ಕಾರ್ಯಕ್ರಮ ವಿನೂತನ, ಎಲ್ಲೋ ಒಂದ್ ಕಡೆ ಒಕ್ಕಲಿಗರನ್ನ ಒಗ್ಗಟ್ಟು ಮಾಡಿಸುವಂತ ಒಂದು ದೊಡ್ಡ ಕಾರ್ಯಕ್ರಮ ಉದ್ಯಮಿಗಳ.
ಇದು ಒಕ್ಕಲಿಗರನ್ನ ಒಗ್ಗಟ್ಟಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ವಿಚಾರಕ್ಕಿಂತ ಹೆಚ್ಚಾಗಿ ಅಲ್ಲಿನ ಯುವಕರಿಗೆ ಹೆಚ್ಚಿನ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ, ಉದ್ಯಮಗಳನ್ನ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ, ಅದಕ್ಕೆ ಪೂರಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತೀವಿ.
ಹಾಗೆ ಇಲ್ಲಿ ಸ್ಟೇಜ್ ಅರೇಂಜ್ಮೆಂಟ್ ಅವ್ರು ಬನ್ನಿ, ಹಾಗೆ ಟೇಬಲ್ ಕ್ಲಿಯರ್ ಮಾಡ್ಕೊಡಿ.
ಇದರಿಂದ ಒಗ್ಗಟ್ಟು ಆಗುತ್ತೆ, ಜೊತೆಗೆ
ಸ್ಟೇಜ್ ಅರೇಂಜ್ಮೆಂಟ್ ಅವ್ರು ಬನ್ನಿ, ಟೇಬಲ್ ಕ್ಲಿಯರ್ ಮಾಡ್ಕೊಡಿ, ಫೋಟೋ.
ಸಮುದಾಯನೂ ಬೆಳೆದ
ಸಮುದಾಯ ಬೆಳೆದ್ರ ಜೊತೆಗೆ ಸಮಾಜಕ್ಕೂ ಸಹ ಉತ್ತಮವಾದಂಥ ಕೊಡುಗೆಗಳನ್ನ ಕೊಡಲಿಕ್ಕೆ ಸಾಧ್ಯ.
ಈ ಭಾಗದ ಹರೀಶ್ ಗೌಡರು ಬಹಳ ಪ್ರಾಮುಖ್ಯತೆ ವಹಿಸ್ಕೊಂಡಿದ್ದಾರೆ. ಈ ಭಾಗದ ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಭಾಗದ ಜನರಿಗೆ ಇವತ್ತೇನು ಪ್ರಾರಂಭ ಮಾಡಿದ್ದಾರೆ, ನಮ್ಮ ಯುವಕರು ಹೆಚ್ಚೆಚ್ಚಿನ ಉದ್ಯಮಿಗಳಾಗಲಿ, ಉದ್ಯಮ ಕ್ಷೇತ್ರಕ್ಕೆ ಹೆಚ್ಚು ಬರಲಿ, ಉದ್ಯಮಗಳನ್ನ ಸ್ಥಾಪನೆ ಮಾಡಲಿ, ಯಶಸ್ವಿಯಾಗಿ ನಡೆಸಲಿ ಅಂತ ನಮ್ಮ ಯುವಕ ಮಿತ್ರರು ಕರೆ. Thank you.
Community ಅಂತ ಕೊಯಂಬತ್ತೂರು, ಅದೊಂದು ಪೇಪರ್ ಆರ್ಟಿಕಲ್ ನಾನು ಅವ್ರು ಓದ್ತಾ ಇದ್ದೆ. ಅದ್ರಲ್ಲಿ ಅವರು ಅಮಾಂಗ್ the community, ಅವ್ರ ಕಮ್ಯುನಿಟಿ ಒಳಗೇನೆ ಒಂದು 20,000 ಕೋಟಿ ವಹಿವಾಟಾಗ್ತಿದೆ ಬರೀ ಒಂದೇ ಒಂದು ಸಮುದಾಯದ ಒಳಗಡೆ.
ನಿಮ್ಮ ಸಮುದಾಯದವರು.
ನಾ ಜಯರಾಮ್ ಅವ್ರು ಹೇಳ್ತಾ ಇದ್ರು, ಯಾಕೆ ನಾವು ನಮ್ಮ ಒಕ್ಕಲಿಗರಲ್ಲಿ ಇದೊಂದು ಮಾಡ್ಕೂಡ್ದು ಅಂತ ಹೇಳಿ ಒಂದು ಅದು ಇನಿಷಿಯಲ್ ಥಾಟ್ ಪ್ರೊಸೆಸ್ ಸ್ಟಾರ್ಟ್ ಆಯ್ತು. ನಾನು ಹೇಳಿದೆ ಖಂಡಿತ ಮಾಡಬೇಕು, ಮಾಡಿ ಅಂತ. ಸೊ ಬೆಂಗಳೂರು ಟ್ರಾನ್ಸ್ಫರ್ ಆಯ್ತು. ನಾವೆಲ್ಲ ಬೆಂಗಳೂರಿಗೆ ಬಂದು ಇದೊಂದು 2 ವರ್ಷದ ಹಿಂದೆ ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡಿದಾಗ ಒಂದು 30-40 ಜನ ಸೇರ್ಕೊಂಡ್ರು. ಈಗ ಒಂದು 5 ಸರ್ಕಲ್ ಮಾಡಿದ್ವಿ. ಈ ಸರ್ಕಲ್ಗಳಲ್ಲಿ ಏನಂದ್ರೆ ಎಜುಕೇಟ್ ಮಾಡ್ತಾ ಇದ್ದೀವಿ. ಈಗ ಒಬ್ಬ ಕನ್ಸ್ಟ್ರಕ್ಷನ್ ಸಿವಿಲ್ ಇಂಜಿನಿಯರ್ ಇರ್ತಾನೆ, ಈಗ ಇವರು ಇಟ್ಕೆ ಮಾಡ್ತಿರ್ತಾರೆ, ನಾ ಸಿಮೆಂಟ್ ಮಾಡ್ತೀನಿ, ಸ್ಟೀಲ್ ಮಾಡ್ತಾರೆ. ಸೊ ಏನಂದ್ರೆ ನಮ್ಮ ಕಮ್ಯುನಿಟಿಲಿ ಒಂದ್ ಸ್ವಲ್ಪ ಪ್ರೋತ್ಸಾಹ ಕೊಡಿ, ಅವ್ರ ಹತ್ರ ಹೋಗಿ ತಗೊಳ್ಳಿ. ನಮ್ಮ ಏರಿಯಾದಲ್ಲಿ ಒಬ್ಬ ದಿನಸಿ ಅಂಗಡಿ ಇಟ್ಟಿರ್ತಾನೆ, ಅದು ನಮ್ಗೆ ಗೊತ್ತೇ ಇರೋದಿಲ್ಲ, ಅಲ್ಲಿ ಹೋಗಿ ತಗೊಳ್ಳಿ, ನೀವು ಅವ್ನಿಗೊಂದು ಸಹಕಾರ ಕೊಡಿ, ಫೈನಾನ್ಷಿಯಲಿ ಅವ್ನಿಗೆ ಇದು ಮಾಡ್ಬೇಕು ಅಂತ ಹೇಳಿ ಈ ಒಂದು ಉದ್ದೇಶದಿಂದ ಮಾಡಿ ಸೋಫಾರ್ ಈಗ ಒಂದ್ 2 ವರ್ಷದಲ್ಲಿ ಒಂದು 800 ಕೋಟಿ ರೂಪಾಯಿ ಅಷ್ಟು ನಮ್ಮ ಕಮ್ಯುನಿಟಿಯಿಂದ ಈಗ ಒಂದು ವಹಿವಾಟಾಗಿದೆ ಅಂತ ಒಂದು ಸುದ್ದಿ ಬಂದಿದೆ.
ಗೊತ್ತಿರೋದು ಕಮ್ಯುನಿಟಿಯಿಂದ.
ಬಹಳ ಸಂತೋಷ. ಇದೇ ರೀತಿ ಮೈಸೂರಲ್ಲಿ ಈಗ ಒಂದು ಹೊಸ ಸರ್ಕಲ್ ಓಪನ್ ಮಾಡ್ತಾ ಇದ್ದಾರೆ. ಅದು ಇನ್ನೂ ಖುಷಿ ಆಗಿದೆ. ನಮ್ಮೂರು ಮೈಸೂರು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಮಂಡ್ಯದಲ್ಲೂ ಮಾಡ್ಬೇಕು ಅಂತ ಒಂದು ಉದ್ದೇಶ, ಹಾಸನಲ್ಲೂ ಮಾಡ್ತಾರಂತೆ. ಮೈಸೂರು ಬಹಳ ವಿಶೇಷ, ಯಾಕಂದ್ರೆ ರಾಜಮನೆತನ ಆಳಿರೋದು ಮೈಸೂರು ಆದ ಬಹಳ ವಿಶೇಷತೆ ಇದೆ. ಸೊ ಇದರಲ್ಲಿ ನನ್ನ ಪ್ರಕಾರ ಮೈಸೂರಲ್ಲಿ ನಂಬರ್ಸ್ ಎಲ್ಲ ನೋಡಿದ್ರೆ ಬಹಳ ಸಕ್ಸಸ್ಫುಲ್ ಆಗಿ ಮಾಡ್ತಾರೆ ಅನ್ನೋದು ನನ್ನ ಒಂದು ಅನಿಸಿಕೆ ಇದೆ. ಏನೇ ಪ್ರೋತ್ಸಾಹ ಬೇಕಾದ್ರೂ ಮೈಸೂರು FC ಸರ್ಕಲ್ಗೆ ನಾನಾಗ್ಲಿ, ನಮ್ಮ ಸ್ನೇಹಿತರು ಇದ್ದಾರೆ, ಎಲ್ಲರೂ 100% ನಾವು ಸಹಕಾರ ಮಾಡಿ ಇದನ್ನು ಒಂದೊಂದು ಸಕ್ಸಸ್ಫುಲ್ ವೆಂಚರ್ ಮಾಡ್ಬೇಕಂತ ಅನ್ಕೊಂಡಿದ್ದೀವಿ.
ಹೊಸ ಉದ್ಯಮಗಳಿಗೆ ಏನೋ ಯಾವ ರೀತಿ ಅವಕಾಶ?
ಹೊಸ ಉದ್ಯಮಿಗಳಿಗೆ ನಾವೇ ಹೊಸ ನೋಡಿ, ನಾನೇ ಕೆಲಸ ಬಿಟ್ಬಿಟ್ಟು ಈಗ ನನ್ಗೆ ಇವರೆಲ್ಲ ಬಂದು ಇಲ್ಲ ನೀವೆಲ್ಲ ಸಾಕು, ಎಲ್ಲ ದೇಶ ವಿದೇಶದಲ್ಲಿ ಮಾಡಿದೀರ, ಬನ್ನಿ ಇಲ್ಲೇನಾದ್ರು ನಮ್ಗೆ ಸಹಾಯ ಮಾಡ್ಕೊಡಿ ಅಂತ ಹೇಳಿದ್ರು. ಆಯ್ತು ಅಂದ್ಬಿಟ್ಟು ಈಗ ನಾನೇ ಒಂದು ಹೊಸದೊಂದು ಸೆಕ್ಷನ್ 8 ಕಂಪ್ನಿ ಅಂದ್ರೆ not for profit ಒಂದು ಲಿಬರಲ್ ಎಡ್ಯುಕೇರ್ ಫೌಂಡೇಶನ್ ಅಂತ ತೆಗೆದಿದ್ದೀವಿ. ಈ ಫೌಂಡೇಶನ್ ಇಂದ ನಾವು ನಮ್ಮ ಒಬ್ಬರೇ ಅಲ್ಲ, ಅಂದ್ರೆ ಒಕ್ಕಲಿಗರು ಇನ್ ಜನರಲ್ ಯಾರೇ BA, BCom, BE ಮಾಡಿರ್ತಾರೆ, MBA ಮಾಡಿರ್ತಾರೆ, ಮಾಡಿದ್ಮೇಲೆ ಏನ್ ಮಾಡ್ಬೇಕು ಗೊತ್ತಿರಲ್ಲ, ಮುಂದೆ ಮಾಡ್ಬೇಕು ಗೊತ್ತಿರೋದಿಲ್ಲ.
ಮುಂದೆ ಏನು ಅಂತ
ಅಂಥವ್ರು ಏನಾದ್ರು ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬಂದ್ರೆ ಅವ್ರಿಗೆ ನಾವು ಒಂದು ವರ್ಷದಲ್ಲಿ ಹೊರಗಡೆ ಹೋಗೋಕ್ಕಿಂತ ಮೊದಲೇ ಅವರಿಗೆ ಒಂದು ಉದ್ಯಮಿ ಮಾಡ್ಕೊಡ್ತೀವಿ.
ಗುರುತಿಸಿ.
ಅವ್ರದ್ದೇ ಆದ ಒಂದು ಪ್ರಾಡಕ್ಟ್ ಡೆವಲಪ್ ಮಾಡಿ ಒಂದು 10 ಜನಕ್ಕೆ ಕೆಲಸ ಕೊಡೋ ಒಂದು ಅನುಕೂಲನೂ ಮಾಡಿಕೊಟ್ಬಿಟ್ಟು, ಅದಲ್ಲದೆ ಅವ್ರಿಗೇನಾದ್ರು ಫೈನಾನ್ಷಿಯಲಿ ಪ್ರಾಬ್ಲಮ್ ಆದರೆ ಅದಕ್ಕೆ ನಾವು ಸೀರೀಸ್ ಆಫ್ ಫಂಡಿಂಗ್ ಅಂತ ಇಟ್ಕೊಂಡಿದ್ದೀವಿ. ಈಗ ಸೋಫಾರ್ ಒಂದು 50 ಕೋಟಿ ರೂಪಾಯಿ ಅಷ್ಟು ನಾವು ಇಟ್ಕೊಂಡಿದ್ದೀವಿ ದುಡ್ಡು. ಈ ಥರ ಒಂದು ಪ್ರಾಜೆಕ್ಟ್ ಪ್ಲಾನ್ ಮಾಡಿ ಬಂದು ನನಗೆ ಇದನ್ನ ಇನ್ನೂ ಉನ್ನತ ಸ್ಥಾನ ತೊಗೊಂಡು ಹೋಗ್ಬೇಕು, ಅದು ನನಗಿಲ್ಲ, ಯಾವ ಥರ ಮಾಡೋದು, ಮಿಡಾ ಸ್ಕೂಲ್ ಆಫ್ ಆಂಟರ್ಪ್ರಿನರ್ಶಿಪ್ ಅಂತ ನಾವು ಒಂದು ಕಮಿಟಿ ಮಾಡಿದ್ವಿ. ಕಮಿಟಿ ಮುಂದೆ ಒಂದು ಕನ್ವಿನ್ಸ್ ಮಾಡಿದ್ರೆ ನಾವು ಅದಕ್ಕೆ ಬಂಡವಾಳನ್ನು ನಾವೇ ಕೊಡ್ತಾ ಇದ್ದೀವಿ.
ತಾವು ಕೂಡ ಅಂಬರೀಷ್ ಅಣ್ಣವ್ರ ಅಣ್ಣನ ಮಗ ಮದನ್ ಅವರು ಅಂತಂದ್ರೆ ಒಂದು ಬ್ರ್ಯಾಂಡ್ ನೇಮ್ ಇದೆ. ಆ ನೇಮು ಇದರಲ್ಲಿ ಮತ್ತೆ ಕಂಟಿನ್ಯೂಷನ್ ಆಗುತ್ತಾ?
ಎಲ್ಲ ಅವರು
ಮಂಡ್ಯದಲ್ಲೂ ಉದ್ಯಮ ಪ್ರಾರಂಭ ಮಾಡ್ತೀರಾ?
ಖಂಡಿತ ಮಂಡ್ಯ 100% ಮಾಡ್ತೀವಿ. ನಮ್ಗೆ ಭಾಳ ಋಣ ಇದೆ ಮಂಡ್ಯದು, ಖಂಡಿತ ಮಾಡಲೇಬೇಕು. ಈಗ ಜಯರಾಮಣ್ಣಂಗೆ ಹೇಳಿದ್ದೀವಿ, ಮಂಡ್ಯದಲ್ಲೂ ಒಂದು ಇದೇ ಥರ ಒಂದು ಸೆಂಟರ್ ಮಾಡ್ತಾರೆ. ಮಂಡ್ಯದಲ್ಲಿ ಭಾಳ ಅವಶ್ಯಕತೆ ಇದೆ. 100% ಮಂಡ್ಯದಲ್ಲಿ ಮಾಡ್ತಾರೆ. ಅದಕ್ಕೆ ನಾನು ಇನ್ನೂ ಮೋರ್ ಆಕ್ಟಿವ್ ಆಗಿರ್ತೀನಿ ಮಂಡ್ಯದಲ್ಲಿ. ಯಾಕಂದ್ರೆ ನಮ್ಮೂರು, ಹುಟ್ಟಿದ ಮಂಡ್ಯದಲ್ಲಿ, ಬಟ್ ಓದಿದ್ದು ಬೆಳೆದಿದ್ದು ಮೈಸೂರಲ್ಲಿ. ಈಗಲೂ ನಮ್ಮ ಜಮೀನು, ಗದ್ದೆ, ಹೊಲ ಎಲ್ಲ ಮಂಡ್ಯದಲ್ಲಿ ಇರೋದು, ದೊಡ್ಡ ಸಿಂಕೇರೆ ಹೊಲ ದೊಡ್ಡ ಸಿಂಕೇರೆ.
ಹೌದು.
ಖಂಡಿತ ಮಾಡ್ತೀವಿ
ಎಲ್ಲೋ ಒಂದ್ ಕಡೆ ಅಂಬರೀಷ್ ಅಣ್ಣರವರ ಒಂದು ಕನಸು ದೊಡ್ಡ ಮಗನಾಗಿ ತಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ ಸರ್.
ಖಂಡಿತ. ಯಾಕೆಂದ್ರೆ ಅದು ಅಂಬರೀಷ್ ಅಣ್ಣ ಅವ್ರು ತೀರ್ಕೊಂಡಾಗ ಇದೊಂದು ನಿಮಗೆ ಗೊತ್ತಾಯ್ತಲ್ಲ ಪರಿಸ್ಥಿತಿ ಯಾವ ತರ ಬಂತು.
ಕಂಡಂತ ಕನಸುಗಳನ್ನ. ಹೌದು ಹೌದು ಹೌದು.
ಆ ಪರಿಸ್ಥಿತಿಲಿ ನಾನಾಗ ಮಲೇಷ್ಯಾ ಕೆಲಸ ಮಾಡ್ತಿದ್ದೆ. ಚಿಕ್ಕಮ್ಮನಿಗೆ ಈ ತರ ಒಂದು ಬಹಳ ಒತ್ತಡ ಬಂತು, ಈ ತರ ಹಿಂಗೆ ನಾವು ಎಲ್ಲ ಜನ ಅಭಿಮಾನಿಗಳು ಬಂದು ಕನೆಕ್ಟ್ ಆಗಿದ್ದೀನಿ.
ಮಾತಾಡೋದು.
ಮಂಡ್ಯ ಎಲ್ಲ ಜನ ನಮ್ಮ ಅಂಬರೀಷ್ ಅಣ್ಣನ ಅಭಿಮಾನಿಗಳಿರ್ಬೋದು, ನೆಂಟರಿರ್ಬೋದು, ಧೈರ್ಯವಾಗಿ ನಿಂತ್ಕೊಳ್ಳಿ. ಯಾಕಂದ್ರೆ ಅವ್ರ ಪ್ರೀತಿ ಮುಂದೆ ನಮ್ಗೆ ಗೆಲ್ತೀವೋ ಸೋಲ್ತೀವೋ ಅದು ಡಿಫ್ರೆಂಟ್, ಬಟ್ ನಾವು ಅವ್ರ ಪ್ರೀತಿಗೆ ಬೆಲೆ ಕೊಡಬೇಕು, ಬನ್ನಿ ಅಂತ ನಿಂತ್ಕೊಂಡು ಅದೊಂದು ಇತಿಹಾಸ ಆಯಿತು.
ಹೌದು, ಸ್ವಲ್ಪ ಹೌದು,
ಆ 5 ವರ್ಷ ಅವ್ರ ಜೊತೆ ನಾನು ಕಾಲ ಕಳೆದೆ. ಯಾಕೆಂದ್ರೆ ಅವ್ರಿಗೆ ಈ ಒಂದು ರಾಜಕೀಯವಾಗಿ ಒಂದು ಸ್ವಲ್ಪ ಇದು ಬೇಕಾಗಿತ್ತು, ಗೈಡೆನ್ಸ್ ಬೇಕಾಗಿತ್ತು.
ಶಕ್ತಿ ಬೇಕು.
ಅದಕ್ಕೆ ಇರಬೇಕಾಗಿತ್ತು. ದೊಡ್ಡ ಮಗನಾಗ, ಮನೆ ದೊಡ್ಡ ಮಗನಾಗ ನಾನಲ್ಲಿ ಇನ್ಯಾರು ಮಾಡ್ಬೇಕಾಗಿತ್ತು, ಮಾಡಿದ್ದೀನಿ.
ಹೌದೌದು.
ಈಗ ಮುಂದಿನ ದಿನಗಳಲ್ಲಿ ಅವ್ರಿಗೊಂದು ಒಳ್ಳೆ ಅವಕಾಶ ಸಿಗುತ್ತೆ ಅಂತ ಮೋದಿಯವರು ಹೇಳಿದ್ದಾರೆ. ನನ್ನ ಪ್ರಕಾರ ಆಗತ್ತೆ, ಕಾದ್ ನೋಡೋಣ, ಒಂದು 5-6 ತಿಂಗಳಲ್ಲಿ ಆಗುತ್ತೆ.
ಒಟ್ಟಾರೆ ಜಿಲ್ಲೆ ಜನತೆಗೆ ಏನಾದ್ರು ಸರ್?
ಜಿಲ್ಲೆ ಜನತೆಗೆ ಏನಿಲ್ಲ, ಎಲ್ಲರೂ ಈಗ ರಾಜಕೀಯನ ಬಿಟ್ಬಿಟ್ಟು ಈಗ ಎಲ್ಲರೂ ಒಳ್ಳೆ ಉದ್ಯಮಿಗಳಾಗ್ಲಿ. ಇದು ದಯವಿಟ್ಟು ಇದರ ರಾಜಕೀಯ ಎಲ್ಲ ಬಹಳ ನೋಡ್ಬಿಟ್ಟಿದ್ವಿ ನಾವು, ಮಂಡ್ಯ ರಾಜಕೀಯ ಲಾಸ್ಟ್ ಟೈಮ್ ನೋಡಿದ್ವಿ.
ಓಕೆ.
ದಯವಿಟ್ಟು ಬೇಡ ಅಂತ ರಾಜಕೀಯ ಎಲ್ಲ ಅಣ್ಣ ತಮ್ಮರ ಥರ ಚೆನ್ನಾಗಿ ಇರೋಣ, ಒಳ್ಳೆ ಎಲ್ಲ ಅವ್ರವ್ರ ಕಾಲ ಮೇಲೆ ನಿಂತ್ಕೊಳ್ಳೋಂಥ ಶಕ್ತಿ ಕೊಡೋ ಅಂತ, ನಮಗೂ ಆ ಶಕ್ತಿ ಕೊಡ್ಲಿ, ಅವ್ರಿಗೆಲ್ಲ ಅವ್ರಿಗೆ ಮನವೊಲಿಸಿ ಮಾಡೋ ಥರ ಮಾಡಬೇಕು ಅಂತ. ಎಸ್ಪೆಷಲಿ ಈ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲದಿಂದ ಮಾಡೋಣ ಅನ್ನೋ ಒಂದು ದೊಡ್ಡ ಆಸೆ ಇದೆ.
ಉದ್ಯಮಿ.
ಅದಕ್ಕೆಲ್ಲ ನಿಮ್ಮೆಲ್ಲರೂ ಸಹಕಾರ ಇದ್ರೆ ಖಂಡಿತ ಮಾಡೋಣ.
Thank you. ಬೇಕು ಅಂತ ಒಂದು ಚಿಂತನೆ ಇಟ್ಕೊಂಡು ಹೆಜ್ಜೆ ಇಟ್ಟಿದ್ದು ಹೇಗೆ ಅನಿಸ್ತದೆ ಸರ್ ಖುಷಿ?
ನಮ್ಮ ಜನಾಂಗ ಬೆಳೀಬೇಕು. ನಮ್ಮ ಜನಾಂಗ ಅಂದರೆ ಮೊದಲನೇದಾಗಿ ಕರ್ನಾಟಕ ಅಂದರೆ ಒಕ್ಕಲಿಗರೇ.
ಒಕ್ಕಲ್ತನ ಇದ್ದಾಗಲೇ ಬೇರೆ ಎಲ್ಲ ಉದ್ಯಮಗಳು ಬೆಳೆಯುತ್ತೆ. ಏನಾಗಿದೆ, ಉದ್ಯಮ ಬೆಳಿಬೇಕು ಅಂದ್ರೆ ಮೊದಲು ಒಕ್ಕಲ್ತನ.
ಒಂದು ನಿಮಿಷ ಇರು ಗುರು, ಒಂದು ನಿಮಿಷ ಸ್ಟಾರ್ಟ್.
ಹೇಳಿ ಸರ್.
ಸೊ ಒಕ್ಕಲ್ತನ ಅನ್ನೋದು ಬರೀ ಓನ್ಲಿ ಜಾತಿ ಅನ್ನೋದು ಅಲ್ಲ, ಇದ್ರ ಜೊತೆಗೆ ಒಂದು ವ್ಯವಸಾಯದ ಜೊತೆಗೆ ಉದ್ಯಮ ಒಂದೊಂದು ಬೆಳವಣಿಗೆಯಲ್ಲೂ ಎಲ್ಲರ ಸಹಕಾರ ಬೇಕಾಗುತ್ತೆ. ಸೊ ಇದರಲ್ಲಿ ಒಕ್ಕಲ್ತನದಿಂದ ಗೌಡ್ರ ಜನಾಂಗದಿಂದ ಎಲ್ಲರೂ ಮುಂದೆ ಬಂದರೆ ಎಲ್ಲರೂ ಸಹಕಾರ ಆಗೋ ಅನ್ನೋ ಉದ್ದೇಶದಿಂದ ಈ ಸರ್ಕಲ್ ಉಪಯೋಗ ಬಂದಿದೆ. ಸೊ ಇದು ಎಲ್ಲರ ಏನೋ ಕನಸಾಗಿತ್ತು, ಮೈಸೂರಲ್ಲಿ ಬೇಕಾಗಿತ್ತು, ನಮ್ಮ ಜನರ ಒಗ್ಗಟ್ಟುತನ ಬೇಕಾಗಿತ್ತು. ಈಗ ಶುರು ಆಗಿದೆ. ಯಶವಂತ್ ಅವರು ಸ್ಟಾರ್ಟ್ ಮಾಡಿದ್ದಾರೆ, ಹರ್ಷ ಅವರು ಇದ್ದಾರೆ, ಅದ್ರ ಜೊತೆಗೆ ಜಯರಾಮ್ ಸರ್ ಅವರು ಮೈಸೂರಿನಲ್ಲಿ ಆಗಲೇಬೇಕು ಅಂತ ಶುರು ಮಾಡಿದ್ದಾರೆ. ಇದು ಡೆಫಿನೆಟ್ಲಿ ಅದು ಸಕ್ಸಸ್ಫುಲ್ ಆಗಿ ಮುಂದೆ ನಡೆಯುತ್ತೆ ಅನ್ನೋದು ನನ್ನ ಭರವಸೆ.
ಸರ್, ಏನ್ ಥಾಟ್ಸ್ ಇಟ್ಕೊಂಡು ಈಗ ಮುಂದೆ ಬರ್ತಾರೆ?
ಒಂದು ನಮ್ಮ ಜನಾಂಗದಲ್ಲಿ ಒಗ್ಗಟ್ಟುತನ ಬರಬೇಕು. ಸೊ ಮತ್ತೆ ನಮ್ಮಲ್ಲಿ ಒಬ್ಬರಿಗೊಬ್ಬರು ಸಹಕಾರದೊಂದಿಗೆ ಬೆಳೆಯುವ ಅವಕಾಶ. ಸೊ ನಮ್ಮಲ್ಲೇ ಇದೆ ರಿಸೋರ್ಸ್. ಸೊ ನಮ್ಮಲ್ಲಿ ನಮಗೆ ನಾವು ಸಪೋರ್ಟ್ ಮಾಡದೆ ಬೇರೆಯವ್ರಿಗೆ ಮಾಡೋದಿದ್ರೆ ಪ್ರಯೋಜನ ಇಲ್ಲ. ನಮ್ಮ ಮೇಲೆ ಬೆಳೆದ ಮೇಲೆ ನಾವು ಇನ್ನೊಬ್ಬರಿಗೆ ಉಪಯೋಗ ಮಾಡೋಕ್ಕಾಗುತ್ತೆ.
ಹೌದೌದು.
ಸೊ ನಮ್ಮ ಮನೆತನ ಮತ್ತು ನಮ್ಮ ಜನಾಂಗ ಬೆಳೆದ್ರೆ ದೇಶವೂ ಉದ್ಧಾರ ಆಗುತ್ತೆ. ಆ ಉದ್ದೇಶದಿಂದ ಇದನ್ನ ಶುರು ಮಾಡಿರೋದು.
ಮುಂದೆ ಕೆಂಪೇಗೌಡ ಜಯಂತಿನೂ ಕೂಡ ಬರ್ತಾ ಇದೆ.
ಹೌದು, ಕೆಂಪೇಗೌಡ ಜಯಂತಿ ಇದೆ.
ಸೊ
ಸೊ ಎಲ್ಲರೂ ಸೇರ್ತಿದ್ದೀವಿ, ಅದ್ಧೂರಿಯಾಗಿ ಮಾಡ್ತೀವಿ.
Thank you sir. ಏನು
ಸರ್, ಫಸ್ಟ್ ಆಫ್ ಆಲ್ ನಿಮಗೆ ಗೊತ್ತಿರುವಂಗೆ ಕಳೆದ 13 ವರ್ಷದಿಂದ ನಾನು ಈ ಸೀವಿಂಗ್ ಮೆಷಿನ್ ಇಂಡಸ್ಟ್ರಿಯಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ನೀವು ಹೇಳ್ದಂಗೆ ನೀವೆಲ್ಲ ನನ್ನ ಮಂಡ್ಯದಲ್ಲಿ, ಚಾಮರಾಜನಗರ, ಹಾಸನಲ್ಲೆಲ್ಲ ನೋಡಿದ್ದೀರಿ. ಇವತ್ತು ಬೆಂಗಳೂರು, ಹೈದರಾಬಾದು, ತುಮಕೂರು, ಬಾಂಬೆ, ಡೆಲ್ಲಿ, ಇವನ್ ಚೈನಾ ಕೂಡ ಒಂದು ಆಫೀಸ್ ಎಲ್ಲ ನಾವು ಓಪನ್ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ನಮಗೆ ಹುಟ್ಟು ಅಥವಾ ನಮಗೆ ಬೆಳೆದದ್ದು ಅಂತ ಹೇಳಿದ್ರೆ ಈ ಮೈಸೂರು ಭಾಗನೇ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಅದರಲ್ಲೂ ಈ ಉದ್ಯಮಿ ಒಕ್ಕಲಿಗ ಅನ್ನೋದು ನಮ್ಮಂತ ಎಲೆಮರೆ ಅಂತ ಹೇಳ್ಬೋದು.
ಹ್ಮ್
ಇದಕ್ಕೆ ನಮ್ಮ ಒಕ್ಕಲಿಗ ಸಮುದಾಯದಲ್ಲಿರಂತ ಪ್ರತಿಭೆಗಳನ್ನ ಗುರುತಿಸಿ ಅವ್ರನ್ನ ಬೆಳೆಸೋದಕ್ಕೆ ಏನೇನೆಲ್ಲ ಬೇಕು, ಇವನ್ ಎಜುಕೇಶನ್, ಬಿಸ್ನೆಸ್ ಸ್ಕೂಲ್ ಆಗಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡೋದಾಗಿರ್ಬೋದು, ಅವ್ರಿಗೆ ಡೆವಲಪ್ಮೆಂಟ್ ಮಾಡೋದಾಗಿರ್ಬೋದು, ಅದನ್ನ ಈ ಒಕ್ಕಲಿಗ ಉದ್ಯಮಿ ಮಾಡ್ತಾ ಇದೆ.
ಹ್ಮ್
ಇದು ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ಮ ಕಮ್ಯುನಿಟಿ ಇವತ್ತು ಬೇರೆ ಬೇರೆ ಕಮ್ಯುನಿಟಿಗಳ ಜೊತೆ ಕಂಪೇರ್ ಮಾಡಬೇಕಾಗುತ್ತೆ. ಇವತ್ತು ನಮ್ಮ ಕಮ್ಯುನಿಟಿ ಒಂದು ಮುಖ್ಯವಾಗಿ ಬಿಸ್ನೆಸ್ ಬರ್ತಾ ಇರೋದು ನಮಗೆಲ್ಲ ಖುಷಿ ವಿಷಯ. ಅಂಡ್ ಆಲ್ಸೋ ಇವರು ನಮ್ಮನ್ನ ಕರೆಸಿ ನಮಗೊಂದು ಸದಸ್ಯ ಕೊಟ್ಟು ನಮ್ಮನ್ನ ಮುಂಚೂಣಿಗೆ ತರ್ತಾ ಇರೋದು ತುಂಬಾ ಖುಷಿ ಆಗುತ್ತೆ.
ಲಾಸ್ಟ್ ಇಯರ್ ಅರೌಂಡ್ ಒಂದು 45 crore business ಆಗಿದೆ ಇಡೀ ಬ್ರದರ್ಸ್ ಇಡೀ ಏಷ್ಯಾದಲ್ಲೇ, ಅದು ಇಡೀ ಇಂಡಿಯಾ ಕರ್ನಾಟಕ ನಂಬರ್ 1 ಸ್ಥಾನದಲ್ಲಿ ಹೋಗ್ತಾ ಇದೆ. ಸೊ ಆ ಒಂದು ಖುಷಿ ಹೇಗನ್ಸುತ್ತೆ?
ಸರ್, ನಾವು ಬೇಸಿಕಲಿ ಮೈಸೂರು KG ಕೊಪ್ಪಳಲ್ಲಿ ಒಂದು ಹಳೇ ಮಿಷಿನ್ ಅಂಗಡಿ ಶುರು ಮಾಡಿದಾಗ ನಮಗೆ ಇಷ್ಟು ವಿಷನೇ ಇರಲಿಲ್ಲ. ಎಲ್ಲಾರು ಮಾಡೋದ್ ಸಪೋರ್ಟು, ಆಶೀರ್ವಾದ ನಮ್ಮನ್ನ ಇಲ್ಲಿ ಗಂಟ ತರ್ಬೋದು. ಇವಾಗ 40 ಕೋಟಿ 50 ಕೋಟಿ ನಾವು ಬಿಸ್ನೆಸ್ ಮಾಡ್ತಾ ಇದೀವಿ ಇಡೀ ಇಂಡಿಯಾದಲ್ಲಿ. ಜನ ಎಲ್ಲಿಂದ ನಾಗಾಲ್ಯಾಂಡು, ಗ್ಯಾಂಗ್ಟಕ್, ಒರಿಸ್ಸಾ, ಇಲ್ಲಿಂದೆಲ್ಲ ಜನ ಬಂದು ಮಷಿನ್ ತಗೊಂಡು ಹೋಗ್ತಾರೆ ಅಂದ್ರೆ ಅವ್ರಿಗೆಲ್ಲೂ ಮಷಿನ್ ಸಿಗಲ್ಲ ಅಂತಲ್ಲ, ಅವ್ರಿಗೆ ಸಿಗುತ್ತೆ.
ಸಿಗಲ್ಲ.
ಬಟ್ ಪ್ರಾಪರ್ ಆಗಿ ಆ ಒಂದು ಫುಲ್ಫಿಲ್ ನಿಮ್ಗೆ ಏನು ಒಂದು ಫುಲ್ ಮೀಲ್ಸ್ ಸಿಗುತ್ತೆ.
ಬ್ರ್ಯಾಂಡ್ ಒಂದು ಕ್ವಾಲಿಟಿ.
ಆ ಒಂದು ರೀಸನ್ಗೆ ಜನ ಅಷ್ಟು ಕಡೆಯಿಂದ ಬಂದು ಮಷಿನ್ಸ್ ತಗೊಂಡು ಹೋಗ್ತಾರೆ. ಇದ್ರ ಜೊತೆಗೆ ನಾವು ಮೈಸೂರಲ್ಲಿ ಒಂದು ಬಿಗ್ಗೆಸ್ಟ್ ಶೋರೂಮ್ನ ಓಪನ್ ಮಾಡ್ತಾ ಇದೀವಿ.